ರಾಜ್ಯ ಸಮಾಜ ಕಲ್ಯಾಣ ಇಲಾಖೆಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ವಿಜಯಪುರ ಜಿಲ್ಲಾ ಘಟಕದ ಇವತ್ತು ಪ್ರಥಮ ಸಭೆಯನ್ನು ಉಪನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಕಾರ್ಯಾಲಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ಆ, ಸಹಾಯಕ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಆ, ಹಿಂಡಿ ಉಮೇಶ್ ಲಮಾಣಿ ಹಾಗೂ ಸಹಾಯಕ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಬಸವನ ಬಾಗೇವಾಡಿ ಶ್ರೀಮತಿ ಮಂಜು ಹಿರೇಮನಿ ಹಾಗೂ ನಿರಾಶ್ರಿತ ಅಧೀಕ್ಷಕರು ನಿರಾಶ್ರಿತ ಪರಿಹಾರ ಕೇಂದ್ರ ವಿಜಯಪುರ ಆ, ನಾಟಿಕರ್ ಸರ್ ಅವರು ಹಾಗೂ ಆ, ಹುಲಗಪ್ಪ ಚಲವಾದಿ ಹಾಸ್ಟೆಲ್ ಮತ್ತು ವಸತಿ ವೃತ್ತ ನೌಕರ ಸಂಘ ರಾಜ್ಯ ಘಟಕ ಜಂಟಿ ಕಾರ್ಯದರ್ಶಿಗಳು ಹಾಗೂ ಅರವಿಂದ್ ಲಂಬು ಕಚೇರಿ ಅಧೀಕ್ಷಕರು ಸಮಾಜ ಕಲ್ಯಾಣ ಇಲಾಖೆ ವಿಜಯಪುರ. ಇವತ್ತು ಸಮಾಜ ಕಲ್ಯಾಣ ಇಲಾಖೆಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ನೌಕರರ ನೂತನ ಜಿಲ್ಲಾ ಘಟಕವನ್ನು ಆಯ್ಕೆ ಮಾಡಲಾಯಿತು. ಈ ಒಂದು ನೂತನ ಜಿಲ್ಲಾಧ್ಯಕ್ಷರಾಗಿ ಡಾಕ್ಟರ್ ಅರವಿಂದ್ ಲಂಬು ಇವರನ್ನು ಆಯ್ಕೆ ಮಾಡಲಾಯಿತು ಹಾಗೂ ಉಪನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆಯ ಮಹೇಶ್ ಪೋದ್ದರ್ ಅವರನ್ನು ಹಿರಿಯ ಗೌರವ ಸಲಹೆಗಾರರನ್ನಾಗಿ ಆಯ್ಕೆ ಮಾಡಲಾಯಿತು ಮತ್ತು ಉಮೇಶ್ ಲಮಾಣಿ ಇವರನ್ನು ಗೌರವ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಶ್ರೀಮತಿ ಮಂಜು ಹಿರೇಮನಿ ಇವರನ್ನು ಗೌರವ ಉಪ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಯಿತು ಮತ್ತು ಬಸವರಾಜ ನಾಟಿಕರ್ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಡಿ ಗ್ರೂಪ್ ಹಾಗೂ ಎ ಬಿ ಸಿ ಡಿ ನಾಲ್ಕು ವರ್ಗದ ನೌಕರರನ್ನು ಒಳಗೊಂಡಿರ್ತಕ್ಕಂಥ ಈ ಸಂಘಟನೆ ಇವತ್ತು ವಿಜಯಪುರದಲ್ಲಿ ಏನು ನೂತನ ಆಯ್ಕೆಯಾಗಿದೆ ಎಲ್ಲ ಜಿಲ್ಲಾ ಘಟಕದ ಪದಾಧಿಕಾರಿಗಳು ಮತ್ತು ಎಲ್ಲ ನೌಕರರ ಮುಂದಿನ ದಿನಗಳಲ್ಲಿ ಈ ಒಂದು ಎಸ್ ಸಿ ಎಸ್ ಟಿ ನೌಕರರ ಒಂದು ಮಾದರಿಯ ಜಿಲ್ಲೆಯ ಆ, ಆಗಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಇಂದಿನ ದಿವಸ ಕರ್ನಾಟಕ ರಾಜ್ಯ ಸಮಾಜ ಕಲ್ಯಾಣ ಇಲಾಖೆಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿಜಯಪುರ ಘಟಕದ ಆ, ಎಲ್ಲ ಸಂಘದ ಪದಾಧಿಕಾರಿಗಳೊಂದಿಗೆ ಸಭೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಸಭೆಯಲ್ಲಿ ಸಭೆಯ ಧ್ಯೇಯೋದ್ದೇಶಗಳು, ಎಲ್ಲ ಸಮಾಜ ಕಲ್ಯಾಣ ಇಲಾಖೆಯ ನೌಕರರ ಕಲ್ಯಾಣ ಹಾಗೂ ಅವರ ಆರೋಗ್ಯ ಹಾಗೂ ಎಲ್ಲರೂ ಒಗ್ಗಟ್ಟಿನಿಂದ ಸಂಘದ ಧ್ಯೇಯೋದ್ದೇಶಗಳನ್ನು ನೆರವೇರಿಸಲು ಒಮ್ಮತದಿಂದ ಚರ್ಚಿಸಲಾಯಿತು. ಹಾಗೆಯೇ ಹಿರಿಯ ಅಧಿಕಾರಿಗಳಾದಂತಹ ಲಮಾಣಿ ಸರು ಮತ್ತು ಮಂಜು ಮೇಡಮ್ ಅವರು ಅವರ ಅಭೂತ ಅಭೂತಪೂರ್ವ ಸಲಹೆ ಸೂಚನೆಗಳನ್ನು ನೀಡಿ ನಮಗೆ ಹುರಿದುಂಬಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಅದರೊಂದಿಗೆ ಜಿಲ್ಲೆಯ ಅತ್ಯುತ್ತಮ ಕರ್ತವ್ಯದಲ್ಲಿ ನಿಷ್ಠೆಯನ್ನು ಹೊಂದಿ ಜಿಲ್ಲಾ ಮಟ್ಟದ ಒಂದು ಪ್ರಶಸ್ತಿ ಪಡೆದಂತಹ ಬಿ ಎಸ್ ನಾಟಿಕಾರ್ ಅವರಿಗೆ ನಾವು ಸನ್ಮಾನ ಇಟ್ಟುಕೊಂಡಿದ್ದೆವು. ಅದನ್ನು ಈ ಸಂಘದ ವತಿಯಿಂದ ನೆರವೇರಿಸಿದ್ದೇವೆ. ಇದೇ ರೀತಿಯ ಮುಂಬರುವ ದಿನಗಳಲ್ಲಿ ಹಲವಾರು ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಕೈಗೊಳ್ಳಲು ಸಂಘದ ವತಿಯಿಂದ ನಿರ್ಣಯ ನಿರ್ಣಯವನ್ನು ಕೈಗೊಳ್ಳಲಾಗಿದೆ ಎಂದು ಈ ಮೂಲಕ ತಮಗೆ ತಿಳಿಯಪಡಿಸುತ್ತೇನೆ. ಜೈ ಭೀಮ್.